Hi hello friends, welcome to my channel. ಹೆಂಗಿದ್ರೆ ಎಲ್ಲ ಸೂಪರ್ ಆಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಿದ್ದೀನಿ. ಫ್ರೆಂಡ್ಸ್, ನೀವೆಲ್ಲರೂ ಉಪ್ಪಿನಕಾಯಿನ ನೋಡಿರ್ತೀರ. ಆ್ಯಂಡ್ ಉಪ್ಪಿನಕಾಯಲ್ಲಿ ತುಂಬ ವಿಧದ ಇದ್ದಾವೆ, ಅಂದರೆ ಮಾವಿನಕಾಯಿ, ಲಿಂಬೆಕಾಯಿ, ಆ ಥರ ಎಲ್ಲ ತುಂಬ ಇದ್ದಾವೆ. ಅದರಲ್ಲಿ ನಾನು ನಿಮ್ಗೆ ಇವತ್ತು ಮಲೆನಾಡಿನ ಭಾಗದಲ್ಲಿ ಹಾಗೆ ತುಳುನಾಡಿನ ಭಾಗದಲ್ಲಿ, ಅಂದರೆ ಕರಾವಳಿ ಭಾಗದಲ್ಲಿ ಫೇಮಸ್ ಆಗಿರುವಂತಹ ಅಪ್ಪೆ ಮಿಡಿ ಉಪ್ಪಿನಕಾಯಿನ ಮಾಡೋದು ಹೆಂಗೆ, ಅದ್ರ ಪ್ರೋಸೆಸ್ ಏನು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಫ್ರೆಂಡ್ಸ್, ಈ ಅಪ್ಪೆ ಮಿಡಿ ಉಪ್ಪಿನಕಾಯಿ ಅಂದರೆ ಇದು ಮಾವಿನಕಾಯಿದೇ ಉಪ್ಪಿನಕಾಯಿ, ಆದರೆ ಅದನ್ನು ಅಪ್ಪೆ ಮಿಡಿ ಅಂತ ಕರೀತಾರೆ. ಅದ್ರ ಪ್ರೋಸೆಸ್ ಎಲ್ಲ ತುಂಬ ಇದೆ. ಇದು ಫ್ಯಾಕ್ಟ್ರಿಲಿ ಹೆಂಗೆ ಮಾಡ್ತಾರೆ ಅದೆಲ್ಲ ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಿಲ್ಲ. ಹೋಮ್ ಮೇಡ್ ಉಪ್ಪಿನಕಾಯಿ ಮಾಡೋದನ್ನ ತೋರಿಸ್ಕೊಡ್ತೀನಿ. ಆ್ಯಂಡ್ ಇದ್ರ ಪ್ರೋಸೆಸ್ ಹೆಂಗಂದರೆ, ಇದು 1 ಅಥವಾ 2 ದಿನದಲ್ಲಿ ಆಗಂಥದ್ದು, 3 ತಿಂಗಳು ಇಲ್ಲ 4 ತಿಂಗಳು, 5, 6, 7 ಅಂತ ಹಿಂಗೆ ತಿಂಗಳುಗಟ್ಟಲೆ ನಡೆಯುವಂಥ ಪ್ರೋಸೆಸ್ ಆಗಿರುತ್ತೆ. ಅಂಥ ಪ್ರೋಸೆಸ್ನ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಆ್ಯಂಡ್ ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಆ್ಯಂಡ್ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ಆ್ಯಂಡ್ ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಮೊದಲನೇದಾಗಿ ಉಪ್ಪಿನಕಾಯಿ ಹಾಕೋಕ್ಕೋಸ್ಕರ ಮಾವಿನಕಾಯಿ ಬೇಕಲ್ಲ, ಆ ಮಾವಿನಕಾಯಿನ ಕುಯ್ಯೋಕ್ಕೆ ಅವರು ಮರ ಹತ್ತಿದ್ದಾರೆ. ಮರ ಹತ್ತಿದವ್ರು ನೋಡ್ಬೋದು, ಕೈಯಲ್ಲಿ ಅಲ್ಲಿ ಒಂದು ಚೀಲನ ಇಟ್ಕೊಂಡಿದ್ದಾರೆ, ವೈಟ್ ಕಲರ್ ಕಾಣ್ತಾ ಇರ್ಬೋದು. ಆ್ಯಂಡ್ ಆ ಚೀಲನ ಯಾಕೆ ಇಟ್ಕೊಂಡಿದ್ದಾರೆ ಅಂದರೆ, ಆ ಚೀಲ ಅವರು ಮಾವಿನಕಾಯಿನ ಕುಯ್ದು ಮರದಿಂದ ಸೀದಾ ಆ ಚೀಲಕ್ಕೆ ಹಾಕೊಳ್ತಾರೆ. ಆ್ಯಂಡ್ ಆ ಚೀಲಕ್ಕೆ ಹಾಕ್ಕೊಂಡು ಅದನ್ನ ಹಾಗೆ ಕೆಳಗೆ ತರ್ತಾರೆ, ಓಕೆನಾ. ಯಾಕೆ ಚೀಲಕ್ಕೆ ಹಾಕ್ಕೊಂಡು ಕೆಳಗೆ ತರ್ತಾರೆ ಅನ್ನೋದಾದರೆ, ಮಾವಿನಕಾಯಿನ ಕುಯ್ದು ಡೈರೆಕ್ಟಾಗಿ ನೆಲಕ್ಕೆ ಹಾಕಿದ್ರೆ ಅಲ್ಲಿ ಮಾವಿನಕಾಯಿ ಮೇಲಿಂದ ಬಿದ್ದು ಗಾಯ ಆಗುತ್ತೆ, ಇಲ್ಲ ಒಡೆದೋಗುತ್ತೆ, ಇಲ್ಲ ಪೆಟ್ಟಾಗುತ್ತೆ. ಪೆಟ್ಟಾಗಿರುವಂಥ ಮಾವಿನಕಾಯಿಗಳಿರ್ತಾವಲ್ಲ, ಅವು ಉಪ್ಪಿನಕಾಯಿ ಹಾಕೋಕ್ಕೆ ಯೋಗ್ಯವಾಗಿರೋದಿಲ್ಲ, ಅಂದರೆ ವೇಸ್ಟ್ ಆಗ್ತವೆ, ಅವು ಏನಕ್ಕೂ ಬರಲ್ಲ ಯೂಸಿಗೆ. ಅಕಸ್ಮಾತ್ ಹಾಗೂ ಏನಾದ್ರು ಸಣ್ಣ ಪುಟ್ಟ ಗಾಯ ಆಗಿದೆ ಪರವಾಗಿಲ್ಲ ಅಂತ ಹೇಳಿ ಉಪ್ಪಿನಕಾಯಿ ಹಾಕಿದ್ರೆ ಅದೇನಾಗುತ್ತೆ, ಹಾಳಾಗುತ್ತೆ. ಉಪ್ಪಿನಕಾಯಿ ಹಾಕಿದಾಗನೇ ಒಂದು ಮಾವಿನಕಾಯಿ ಹಾಳಾದರೂ ಎಷ್ಟು ಉಪ್ಪಿನಕಾಯಿ ಹಾಕಿರ್ತೇವೆ ಅಂದರೆ ಒಂದು 100 ಮಿಡಿ ಹಾಕ್ಬೋದು, 200 ಮಿಡಿನ ಉಪ್ಪಿನಕಾಯಿಗಂತ ಹಾಕಿರ್ಬೋದು, ಅವಷ್ಟು ಹಾಳಾಗ್ತವೆ, ಓಕೆನಾ. ಒಂದು ಹಾಳಾಗಿದ್ರೆ ಎಲ್ಲವೂ ಹಾಳಾಗ್ತವೆ. ಅವರು ಕೆಳಗೆ ತಂದ ಮೇಲೆ ನಾನು ನಿಮಗೆ ಸಿಗ್ತೀನಿ.
A few moments later.
Okay friends, ಈಗ ಮಾವಿನಕಾಯಿನ ಕೆಳಗೆ ತಂದಾಗಿದೆ. ಆ್ಯಂಡ್ ಇವನ್ನ ಕ್ಲೀನಾಗಿ ಒರೆಸಿ, ಅಂದರೆ ಕ್ಲೀನ್ ಮಾಡ್ಕೋಬೇಕು. ಇದ್ರ ಮೇಲೆ ಕಸ ಎಲ್ಲ ಇರುತ್ತಲ್ಲ, ಅವನ್ನೆಲ್ಲ ಕ್ಲೀನಾಗಿ ಧೂಳು ಕಸನೆಲ್ಲ ಒರೆಸಿ ಆಮೇಲೆ ಇದರ ನೆಕ್ಸ್ಟ್ ಪ್ರೋಸೆಸ್ ಶುರು ಆಗುತ್ತೆ. ಫ್ರೆಂಡ್ಸ್, ಉಪ್ಪಿನಕಾಯಿ ಹಾಕೋಕ್ಕೂ ಮುಂಚೆ ಮಾವಿನಕಾಯಿನ ಉಪ್ಪಲ್ಲಿ ಚೆನ್ನಾಗಿ ನೆನೆಸಿಡಬೇಕು. ಅದಕ್ಕೋಸ್ಕರ ಒಂದು ಪಾತ್ರೆನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಪಾತ್ರೆನ ಕ್ಲೀನಾಗಿ ಒರೆಸಿ ಇಟ್ಕೊಂಡು ಇದರಲ್ಲಿ ಈಗ ಈ ಮಾವಿನಕಾಯಿಗಳನ್ನೆಲ್ಲ ಹಾಕಬೇಕಾಗುತ್ತೆ, ಓಕೆನಾ. ಫ್ರೆಂಡ್ಸ್, ಈಗ ಕ್ಲೀನಾಗಿ ಒರೆಸ್ಕೊಂಡಿರುವಂಥ ಪಾತ್ರೆಗೆ ಒಂದು ಸ್ಟೆಪ್ ಉಪ್ಪು ಹಾಕೊಳ್ತಿದ್ದೀವಿ. ಆ್ಯಂಡ್ ಇದು ಕಲ್ಲುಪ್ಪು ಹಾಕ್ತಿದ್ದೀವಿ, ಪುಡಿ ಉಪ್ಪು ಬೇಕಾದರೂ ಹಾಕ್ಬೋದು. ಆ್ಯಂಡ್ ಫಸ್ಟ್ ಒಂದು ಸ್ಟೆಪ್ ಉಪ್ಪು. ಫ್ರೆಂಡ್ಸ್, ಈಗಿನ ಉಪ್ಪು ಹಾಕೊಂಡಿದ್ವಲ್ಲ ಆ ಪಾತ್ರೆಗೆ ಮಾವಿನಕಾಯಿಗಳನ್ನ ಒಂದೊಂದಾಗಿ ಚೆನ್ನಾಗಿ ಒರೆಸಿ ಆ ಪಾತ್ರೆಗೆ ಹಾಗೆ ಹಾಕ್ತಾ ಹೋಗಬೇಕು.
ಎಲ್ಲ ಮಾವಿನಕಾಯಿಗಳನ್ನು ಕ್ಲೀನಾಗಿ ಒರೆಸಿ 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 ಕ್ಲೀನ್ ಮಾಡಿ ಹಾಕ್ತಾ ಹೋಗಬೇಕು. ಆಮೇಲೆ ಈ ಥರ ಪೆಟ್ಟಾದವೆಲ್ಲ ಹಾಕಬಾರ್ದು, ಒಂದು ಹಾಕಿದ್ರು ಎಲ್ಲವೂ ಹಾಳಾಗ್ತಾ ಬರ್ತವೆ. ಹಾಗಾಗಿ ಪೆಟ್ಟಾದವು ಹಾಳಾದವನ್ನೆಲ್ಲ ಹಾಕಕ್ಕೆ ಹೋಗಬೇಡಿ. ಮತ್ತು ಇಡುವಾಗಲೂ ನಿಧಾನ.
ಫ್ರೆಂಡ್ಸ್, ಹಿಂಗೆ ಒಂದು ಸ್ಟೆಪ್ ಉಪ್ಪು ಮತ್ತು ಒಂದು ಸ್ಟೆಪ್ ಮಾವಿನಕಾಯಿ ಮತ್ತು ಒಂದು ಸ್ಟೆಪ್ ಉಪ್ಪು ಮತ್ತು ಒಂದು ಸ್ಟೆಪ್ ಮಾವಿನಕಾಯಿ ಅಂತ ಹೇಳಿ ಹೀಗೆ ತುಂಬಿಸ್ತಾ ಹೋಗ್ತಾರೆ. ಆ್ಯಂಡ್ ಇದು ಎಷ್ಟು ಇದಾವೆ ಮಾವಿನಕಾಯಿ ಅಥವಾ ಎಷ್ಟು ಜಾಗ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಸ್ಟೆಪ್ ಬರುತ್ತೆ ಅನ್ನೋದು, ಓಕೆನಾ. ಇದೇ ಥರ ನೆಕ್ಸ್ಟು ನಡೀತಾ ಹೋಗುತ್ತೆ.
ಸ್ವಲ್ಪ ಜನ ಇದನ್ನ ಹಿಂಗೆ ಅಪ್ಪೆ ಮಿಡಿನ ಹಾಕ್ತಾರಲ್ಲ, ಅಂದರೆ ಮಾವಿನ ಮಿಡಿನ ಉಪ್ಪು ಮತ್ತು ಮಾವಿನ ಮಿಡಿನ ಹಾಕಿರ್ತಾರಲ್ಲ ಇದಕ್ಕೆ ಬಕೆಟಿಗೆ, ಆವಾಗ ಮಾವಿನ ಸೊಪ್ಪನ್ನು ಹಾಕ್ತಾರೆ. ಆದರೆ ನಾವು ಹಾಕ್ತಿಲ್ಲ. ಅದನ್ನು ಹಾಕ್ಬೋದು, ಹಾಕ್ಬಾರ್ದು ಅಂತೇನಿಲ್ಲ, ಅದನ್ನು ಹಾಕ್ತಾರೆ. ನಾವು ಮುಂಚೆಲ್ಲ ಹಾಕ್ತಿದ್ವಿ, ಆದರೆ ಈ ಸಲ ಹಾಕುವಾಗ ಹಾಕಿಲ್ಲ ಅಷ್ಟೇ.
ಒಂದು ಲೇಯರ್ ಮಾವಿನಕಾಯಿ, ಒಂದು ಲೇಯರ್ ಉಪ್ಪು, ಒಂದು ಲೇಯರ್ ಮಾವಿನಕಾಯಿ ಹಾಕ್ತೀವಲ್ಲ, ಹಾಗೆ ಸೊಪ್ಪು ಹಾಕ್ತಾರೆ ಕೆಲವರು. ಆದರೆ ನಾವು ಈ ಸಲ ಹಾಕಿಲ್ಲ ಅಷ್ಟೇ.
ಓಕೆ ಫ್ರೆಂಡ್ಸ್, ಈಗ ಮಾವಿನ ಮಿಡಿಗಳನ್ನೆಲ್ಲ ಹಾಕಾಯಿತು. ಒಂದು ಲೇಯರು ಉಪ್ಪು, ಒಂದು ಲೇಯರ್ ಮಾವಿನ ಮಿಡಿ ಅಂತ ಹೇಳಿ. ಆ್ಯಂಡ್ ಈಗ ಫೈನಲ್ ಆಗಿ ಲಾಸ್ಟ್ ಒಂದು ಲೇಯರ್ ಮೇಲ್ಗಡೆ ಉಪ್ಪನ್ನ ಹಾಕಿ ಆ್ಯಂಡ್ ಇದನ್ನ ಈಗ ಪಾತ್ರೆನ ಮುಚ್ತಿದ್ದೀವಿ, ಓಕೆನಾ?
ಆ್ಯಂಡ್ ಫ್ರೆಂಡ್ಸ್, ಇಷ್ಟೊತ್ತು ನೋಡಿದ್ರಲ್ಲ, ಇಷ್ಟೊತ್ತು ಏನಂದರೆ ಮಾವಿನಕಾಯಿನ ಒಂದು ಪಾತ್ರೆಯಲ್ಲಿ ಮಾವಿನಕಾಯಿ ಉಪ್ಪನ್ನ ಒಟ್ಟಿಗೆ ಹಾಕಿ ಇಟ್ಟಿದ್ದಾರೆ. ಆ್ಯಂಡ್ ಇದು ಸ್ಟಾರ್ಟಿಂಗ್ ಪ್ರೊಸೆಸ್ ಅಷ್ಟೇ, ಅಂದರೆ ಮರದಿಂದ ಕೊಯ್ದು ತಂದು ಕ್ಲೀನ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಇಟ್ಟಿರೋದು. ಆ್ಯಂಡ್ ಈಗ ಏನಂದರೆ ಆ ಪಾತ್ರೆ ಇದೆಲ್ಲ, ಆ ಪಾತ್ರೆ ಮುಚ್ಚಳನ ಟೈಟಾಗಿ ಹಾಕಿ ಮುಚ್ತಾರೆ. ಆ್ಯಂಡ್ ಒಂದು ಕೆಲವರು ಒಂದು ಪ್ಲಾಸ್ಟಿಕ್ ಹಾಕ್ತಾರೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ, ಒಂದು ಪ್ಲಾಸ್ಟಿಕ್ನ ಹಾಕಿ ಅದ್ರ ಮೇಲ್ಗಡೆಗೆ ಒಂದು ಅಂದರೆ ಅದರದ್ದೇ ಮುಚ್ಚಳ ಇರುತ್ತಲ್ಲ, ಅದನ್ನ ಟೈಟಾಗಿ ಹಾಕಿರೋದು. ಯಾಕಂದರೆ ಹೊರಗಡೆ ಅಟ್ಮಾಸ್ಫಿಯರಲ್ಲಿ ಇರುವಂತಹ ಗಾಳಿ ಒಳಗೆ ಹೋಗಬಾರ್ದು, ಒಳಗಿರುವಂಥದ್ದು ಹೊರಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡೋದು, ಓಕೆನಾ? ಆ್ಯಂಡ್ ಇದಕ್ಕೆ ಕೆಲವರು ಭರಣಿನ ಯೂಸ್ ಮಾಡ್ತಾರೆ. ಭರಣಿ ಅಂದರೆ ಒಂದು ಗಾಜಿನ ಪಾತ್ರೆ ಇರುತ್ತೆ, ಅದನ್ನ ಯೂಸ್ ಮಾಡ್ತಾರೆ. ಭರಣಿನೇ ಬೇಕು ಅಂತಿಲ್ಲ, ಒಟ್ಟಿನಲ್ಲಿ ಏರ್ ಟೈಟ್ ಆಗುವಂತಹ ಯಾವುದೇ ಪಾತ್ರೆ ಆದರೂ ಓಕೆ. ಓಕೆ, ಈಗ ಇದನ್ನ ಹಾಕಿ ಮುಚ್ಚಿಟ್ಟಿದ್ದಾರೆ. ಆ್ಯಂಡ್ ಇದು ಇನ್ನೂ ಮಾವಿನಕಾಯಿ ಬಾಡಬೇಕು. ಆ್ಯಂಡ್ ಅದು ಉಪ್ಪು ಇರುತ್ತಲ್ಲ, ಉಪ್ಪು ಆ ಮಾವಿನಕಾಯಿನ ಬಾಡಿಸುತ್ತೆ. ಅಂದರೆ ಉಪ್ಪು ಮತ್ತು ಮಾವಿನಕಾಯಿ ಅದು ಒಂಥರ ಒಂದು ಪ್ರೋಸೆಸ್ ನಡೆಯುತ್ತೆ ಒಳಗಡೆನೆ, ಅದು ಕಣ್ಣಿಗೆ ಕಾಣಲ್ಲ, ಯಾಕಂದರೆ ಅದು ಪಾತ್ರೆ ಒಳಗಿರುತ್ತಲ್ಲ. ಆ್ಯಂಡ್ ಯಾವಾಗಲೂ ಆ ಪಾತ್ರೆನ ಓಪನ್ ಮಾಡಿ ನೋಡ್ತಿರ್ಬಾರ್ದು. ಅಂದರೆ ಇವತ್ತು ನಾವು ಹಾಕಿಟ್ಟಿದ್ದೀನಿ ಅಂದರೆ ಮತ್ತೆ ನಾಳೆ ಮತ್ತೆ ತೆಗೆಯೋದು, ಹಂಗೆ ಕೈ ಹಾಕೋದು, ಕೈ ಅಂತೂ ಹಾಕಲೇಬಾರ್ದು ಅದಕ್ಕೆ, ಓಕೆನಾ? ಕೈ ತಾಗಿದ್ರೆ ಹಾಳಾಗುತ್ತೆ ಅಂತಾರೆ, ಓಕೆನಾ? ಹಾಗಾಗಿ ಮುಚ್ಚಿಟ್ಟಿದ್ದಾರೆ, ಈಗ ಟೈಟ್ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ನೋಡೋಣ, ಇನ್ನು ಓಪನ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ. ನೋಡ್ಬೋದು, ಇವತ್ತು ಮುಚ್ಚಿದ್ದಾರೆ, ಇನ್ನು ಯಾವತ್ತು ಓಪನ್ ಮಾಡ್ತಾರೋ ಗೊತ್ತಿಲ್ಲ. ನಾನು ಇನ್ನು ಮುಚ್ಚಿಟ್ಟಿದ್ದಾರಲ್ಲ, ಇನ್ನು ಓಪನ್ ಮಾಡಿದ್ದಿನ ನಾನು ನಿಮ್ಗೆ ಸಿಗ್ತೀನಿ.
ಓಕೆ ಗೈಸ್, ನಾವೀಗ ಮಾವಿನಕಾಯಿನ ಉಪ್ಪು ನೀರಲ್ಲಿ ನೆನೆ ಹಾಕಿ ಹೆಚ್ಚು ಕಮ್ಮಿ 3 ತಿಂಗಳಾಗ್ತಾ ಬಂತು. ಆ್ಯಂಡ್ ನಾವು ಫೆಬ್ರವರಿ ಟೈಮಲ್ಲಿ ಹಾಕಿರೋದು. ಆ್ಯಂಡ್ ಈಗ ನೋಡ್ಬೋದು ಮಾವಿನಕಾಯಿಗಳು ಬತ್ತಿದ್ದಾವೆ, ಅಂದರೆ ಬಾಡ್ ಹೋದಂಗೆ ಆಗಿದ್ದಾವೆ. ಅವುಗಳ ಮೇಲೆ ನೋಡ್ಬೋದು ನೆರಿಗೆ ನೆರಿಗೆ ಟೈಪಲ್ಲಿ ಕಾಣ್ತಾ ಇದೆ. ಆ್ಯಂಡ್ ಇದು ಈ ಥರ ಹಿಂಗೆ ಬಾಡಿ ಒಣಗಿ ಹೋದಂಗೆ ಆಗುತ್ತಲ್ಲ, ಇಷ್ಟ ಆದರೆ ಇದು ಒಳ್ಳೆ ಚೆನ್ನಾಗಿ ಆಗಿದೆ ಅಂತಲೇ ಅರ್ಥ. ಫ್ರೆಂಡ್ಸ್, ಈಗ ಎಲ್ಲ ಮಾವಿನಕಾಯಿನ ನೀರಿಂದ ಹೊರಗೆ ತೆಗೆದಿದ್ದೀವಿ. ಆ್ಯಂಡ್ ಇದನ್ನ ಯಾಕೆ ಹೊರಗೆ ತೆಗ್ದಿದ್ದೀವಿ ಅಂದರೆ, ಆ ಉಪ್ಪು ನೀರಿದೆಯಲ್ಲ, ಆ ಉಪ್ಪು ನೀರನ್ನು ಒಂದ್ಸಲ ಎಲ್ಲ ಮಾವಿನಕಾಯಿನ ಹೊರಗೆ ತೆಗೆದು ಬರೀ ಉಪ್ಪು ನೀರನ್ನು ಬಿಸಿ ಮಾಡಿ ಕುದಿಸಿ ಮತ್ತೆ ಅದಕ್ಕೆ ಆ ಮಾವಿನಕಾಯಿಗಳನ್ನ ಹಾಕಿಟ್ರೆ, ಈ ಥರ ಮಾಡಿದ್ರೆ ಈ ಮಾವಿನಕಾಯಿಗಳು ಇನ್ನೂ ಹೆಚ್ಚು ದಿನಗಳು ಇಡ್ಬೋದು ಅನ್ನೋ ಕಾರಣಕ್ಕೆ ಇದನ್ನ ಹೊರಗೆ ತೆಗ್ದಿರೋದು. ಓಕೆ ಫ್ರೆಂಡ್ಸ್, ಈಗ ಆ ಮಾವಿನಕಾಯಿನೆಲ್ಲ ನೆನೆಸಿಟ್ಟಂಥ ನೀರನ್ನು ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀವಿ. ಫ್ರೆಂಡ್ಸ್, ಈಗ ಇದನ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀವಿ. ಆ್ಯಂಡ್ ಇದು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕುದಿ ಬರೋಕ್ಕೆ ಶುರು ಆಗುತ್ತೆ. ಓಕೆ ಗೈಸ್, ಈಗ ಇದು ಕುದಿ ಬರೋಕ್ಕೆ ಶುರು ಆಗಿದೆ. ಆ್ಯಂಡ್ ಇದು ಸ್ವಲ್ಪ ತಣ್ಣಗಾಗ್ತಿದ್ದಂಗೆ ಇದನ್ನು ಮತ್ತೆ ಆ ಬಕೆಟಿಗೆ ಹಾಕಿ ಇದಕ್ಕೆ ಆ ಮಾವಿನ ಮಿಡಿಗಳನ್ನ ಹಾಕಿಡೋದು. ಹಿಂಗೆ ಮಾಡೋದ್ರಿಂದ ಇದು ಒಂದೇ ಸಲ ಇದು ಮಾಡೋದು, ಈ ಥರ ಕುದಿ ಬರ್ಸೋದೆಲ್ಲ. ಆ್ಯಂಡ್ ಹಿಂಗೆ ಮಾಡೋದ್ರಿಂದ ಆ ಮಾವಿನ ಮಿಡಿಗಳಿರ್ತಾವಲ್ಲ, ಅವು ಹೆಚ್ಚಿಗೆ ದಿನ ಇಡ್ಬೋದು ಅನ್ನೋ ಕಾರಣಕ್ಕೆ ಈ ಥರ ಮಾಡ್ತಿರೋದು, ಓಕೆನಾ?
ಸೊ ನೋಡಿದ್ರಲ್ಲ, ಈಗ ಅದು ಕುದಿ ಬಂದಿತ್ತಲ್ಲ, ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದಾರೆ. ತಣ್ಣಗಾಗ್ತಿದ್ದಂಗೆ ಅದಕ್ಕೆ ಮಾವಿನ ಮಿಡಿನ ಹಾಕಿ ಮತ್ತೆ ಸೇಮ್ ಅದೇ ರೀತಿ ಗಾಳಿ ಹೋಗದಿರೋ ರೀತಿ ಆ ಬಕೆಟ್ನ ಮುಚ್ಚಿರೋದು. ಆ್ಯಂಡ್ ಇದಿಷ್ಟು ಮಾವಿನ ಮಿಡಿ ಅಪ್ಪೆ ಮಿಡಿ ಆಗೋವರೆಗೆ ಆಗಿತ್ತು. ಆ್ಯಂಡ್ ಇನ್ನು ಮುಂದೆ ಯಾವತ್ತು ಬೇಕಾದರೂ ಅದು ಅಪ್ಪೆ ಮಿಡಿ ಆಗಿದೆ. ಆ್ಯಂಡ್ ಇನ್ನು ಮುಂದೆ ಯಾವಾಗ ಬೇಕಾದರೂ ಎಷ್ಟು ಬೇಕಾದರೂ ಉಪ್ಪಿನಕಾಯಿನ ಹಾಕೋಬೋದು. ಆ್ಯಂಡ್ ಇದು ಉಂಟಲ್ಲ ಉಪ್ಪಿನಕಾಯಿ ಹಾಕೋದು, ನೀವು ಬೇಕಾದರೆ ಈ ಅಪ್ಪೆ ಮಿಡಿ ಆದಮೇಲೆ ಹಿಂಗೆ ಬಕೆಟಲ್ಲಿ ತುಂಬಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅಂದರೆ ಹೆಚ್ಚು ಕಮ್ಮಿ 6 ತಿಂಗಳು, 7 ತಿಂಗಳು, 1 ವರ್ಷ, 1.5 ವರ್ಷ ಹಂಗೆ ಇಡ್ತಾ ಹೋಗ್ಬೋದು. ಟೈಮ್ ಗ್ಯಾಪ್ವರೆಗೂ ಏನು ಹಾಳಾಗೋದಿಲ್ಲ, ಏನಿಲ್ಲ. ಅಂದರೆ ನೀವು ಎಷ್ಟು ಚೆನ್ನಾಗಿ ಇಟ್ಕೊಂತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಏರ್ ಟೈಟ್ ಆಗುವಂಥ ಒಂದು ಬಕೆಟಲ್ಲಿ ತುಂಬಿ ಅದನ್ನ ಗಾಳಿ ಹೋಗದಿದ್ದಂಗೆ ತುಂಬಿಡ್ತಾರೆ. ಆ್ಯಂಡ್ ಇನ್ನು ಅವ್ರಿಗೆ ಬೇಕಾದಾಗ ಉಪ್ಪಿನಕಾಯಿ ಹಾಕೊಳ್ತಾರೆ. ಓಕೆ, ನಾನು ನಿಮಗೆ ಈಗ ಉಪ್ಪಿನಕಾಯಿ ಹಾಕೋ ಟೈಮಿಗೆ ಸಿಗ್ತೀನಿ, ಓಕೆನಾ? ಆ್ಯಂಡ್ ಇದೇ ವೀಡಿಯೋದು.
ಈಗ ಜನವರಿ ತಿಂಗಳು ಬಂದಿದೆ ಆ್ಯಂಡ್ ಮಾವಿನ ಮಿಡಿಗಳು ಅಪ್ಪೆ ಮಿಡಿಯಾಗಿ ಆಲ್ಮೋಸ್ಟ್ 7 ತಿಂಗಳು ಹತ್ತತ್ರ ಆಗಿ ಬಂದಿದೆ. ಆ್ಯಂಡ್ ಈಗ ಉಪ್ಪಿನಕಾಯಿ ಹಾಕೋ ಪ್ರೋಸೆಸ್ ಶುರು ಆಗಿದೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಮೆಣಸಿನ್ಕಾಯಿನ ಬಿಸಿಲಲ್ಲಿ ಒಣಗಕ್ಕಿಟ್ಟಿದ್ದಾರೆ.
ಓಕೆ ಗೈಸ್, ಈಗ ಗ್ಯಾಸ್ ಹಚ್ಚಿದ್ದಾರೆ. ಗ್ಯಾಸ್ ಮೇಲೆ ಈಗ ಉಪ್ಪಿನಕಾಯಿಗೆ ಬೇಕಾಗುವಂತಹ ಮಸಾಲೆಯನ್ನು ರೆಡಿ ಮಾಡ್ಕೊಳಕ್ಕಂತ ಒಂದು ಪಾತ್ರೆನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಆ ಪಾತ್ರೆಗೆ ಈಗ ನಾವು ಆಗಲೇ ತೋರಿಸಿದಂತಹ, ಅಂದರೆ ಬಿಸಿಲಲ್ಲಿ ಒಣಗಕ್ಕಿಟ್ಟಂತಹ ಮೆಣಸಿನ್ಕಾಯಿನ ಹಾಕ್ಕೊಂಡು ಹುರ್ಕೊಳ್ತಾರೆ. ಆ್ಯಂಡ್ ನೋಡ್ಬೋದು ಈಗ ಇದನ್ನ ಹಾಕ್ಕೊಂತಿದ್ದಾರಲ್ಲ, ಇದು ಜೀರಿಗೆ ಮೆಣಸು. ಆ್ಯಂಡ್ ಹೇಗಂದರೆ ಇದರಲ್ಲಿ ಉಪ್ಪಿನಕಾಯಿಗೆ ಎಷ್ಟು ಉಪ್ಪಿನಕಾಯಿ ಹಾಕ್ತಿದ್ದೀರಾ, ಎಷ್ಟು ಮಿಡಿನ ಉಪ್ಪಿನಕಾಯಿ ಹಾಕ್ತಿದ್ದೀರಾ ಅಷ್ಟಕ್ಕೆ ಬೇಕಾಗಷ್ಟು ಈ ಪದಾರ್ಥಗಳನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಒಂದು 25 ಮಿಡಿ ಉಪ್ಪಿನಕಾಯಿನ ಈಗ ಹಾಕ್ತೀವಿ ಅನ್ನೋದಾದ್ರೆ ಅದಕ್ಕೆ ಬೇಕಾಗಷ್ಟು ಅಂದಾಜು ಬರೋ ಎಷ್ಟು ಖಾರ ಬೇಕು ಅಷ್ಟನ್ನು ಮಾತ್ರ ಹಾಕ್ಕೊಂಡು ಅಷ್ಟನ್ನು ಮಾತ್ರ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಓಕೆ, ಈಗ ನೋಡ್ಬೋದು ಜೀರಿಗೆ ಮೆಣಸಿನ ಹಾಕ್ಕೊಂಡು ಹುರ್ಕೊಳ್ತಿದ್ದಾರೆ. ಆ್ಯಂಡ್ ಈಗ ಆಲ್ರೆಡಿ
ಆ್ಯಂಡ್ ಫ್ರೆಂಡ್ಸ್, ಈಗ ಜೀರಿಗೆ ಮೆಣಸನ್ನ ಹುರಿದಾಗಿದೆ. ಆ್ಯಂಡ್ ಈಗ ಏನಂದರೆ ಈ ಕೆಂಪು ಮೆಣಸು ಅಥವಾ ಒಣ ಮೆಣಸು ಅಂತಾರಲ್ಲ, ಅದನ್ನ ಈಗ ಹುರ್ಕೊಳಕ್ಕೆ ರೆಡಿ ಮಾಡ್ತಿದ್ದಾರೆ. ಆ್ಯಂಡ್ ಇದನ್ನ ಕೂಡ ಹುರ್ಕೋಬೇಕು. ಇದು ಕೂಡ ಬಿಸಿಲಲ್ಲಿ ಒಣಗಿಸಿರುವಂತಹ ಮೆಣಸೇ ಆಗಿದೆ. ಆ್ಯಂಡ್ ಫ್ರೆಂಡ್ಸ್, ಈಗ ಹುರಿದಿರುವಂತಹ ಜೀರಿಗೆ ಮೆಣಸನ್ನ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನ ಸಣ್ಣದಾಗಿ ಪುಡಿ ಮಾಡ್ಕೋಬೇಕು, ಅಂದರೆ ರುಬ್ಕೋಬೇಕು. ಆ್ಯಂಡ್ ಫ್ರೆಂಡ್ಸ್, ಜೀರಿಗೆ ಮೆಣಸಿನ ರೀತಿಯೇ ಈ ಕೆಂಪು ಮೆಣಸನ್ನ ಅಥವಾ ಒಣ ಮೆಣಸಿದೆಲ್ಲ ಇದನ್ನ ಕೂಡ ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ಇದು ದೊಡ್ಡದಾಗಿರೋದ್ರಿಂದ ಇದನ್ನು ಮಧ್ಯ ಮಧ್ಯಕ್ಕೆ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂತಿದ್ದಾರೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈಗ ರುಬ್ಕೋಬೇಕಾಗುತ್ತೆ. ಓಕೆ ಗೈಸ್, ಈಗ ಒಂದು ಡಬ್ಬನ ಚೆನ್ನಾಗಿ ಒರೆಸ್ಕೊಳ್ತಿದ್ದೀವಿ. ಆ್ಯಂಡ್ ಈ ಒರೆಸ್ಕೊಂಡಿರುವಂಥ ಈ ಡಬ್ಬಕ್ಕೆ ಈಗೇನು ನಾವು ಮೆಣಸಿನ ಪುಡಿಗಳನ್ನ ಪುಡಿ ಮಾಡ್ಕೊಂಡ್ವಲ್ಲ ಮೆಣಸಿನ್ಕಾಯಿಗಳನ್ನ, ಅವನ್ನ ಇದಕ್ಕೆ ಹಾಕೊಳ್ತಾ ಇದ್ದೀವಿ. ಎಲ್ಲ ಪದಾರ್ಥಗಳು ಉಪ್ಪಿನಕಾಯಿ ಹಾಕೋಕೆ ಏನೇನು ಪದಾರ್ಥಗಳು ಬೇಕೋ ಅವನ್ನೆಲ್ಲನೂ ಇದೇ ಡಬ್ಬಕ್ಕೆ ಈಗ ಹಾಕೊಳ್ತೀವಿ. ಫ್ರೆಂಡ್ಸ್, ಈಗ ಕಾಯಕ್ಕಿಟ್ಟಿರುವಂಥ ಬಾಣಲಿಗೆ ಸ್ವಲ್ಪ ಸಾಸಿವೆನ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀವಿ. ಆ್ಯಂಡ್ ಫ್ರೆಂಡ್ಸ್, ಈಗ ಪಾತ್ರೆಗೆ ಓಮ ಅಂತ ಒಂದು ಕಾಳು ಬರುತ್ತೆ, ಅದನ್ನ ಹಾಕಿ ಇಟ್ಕೊಂಡಿದ್ದೀವಿ ಹುರಿಯಕ್ಕಂತ. ಆ್ಯಂಡ್ ಈಗ ಅದನ್ನ ಹುರ್ಕೊಳ್ತಿದ್ದೀವಿ. ಈಗ ಪಾತ್ರೆಗೆ ಲವಂಗನ ಹಾಕೊಂಡಿದ್ದೀವಿ, ಅದ್ರ ಜೊತೆಗೆ ಕಾಳು ಮೆಣಸನ್ನ ಹಾಕೊಂತಿದ್ದೀವಿ, ಮೆಂತೆನ ಹಾಕೊಂತಿದ್ದೀವಿ, ಜೀರಿಗೆನ ಹಾಕೊಂತಿದ್ದೀವಿ, ಎಲ್ಲವನ್ನು ಈಗ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀವಿ. ಫ್ರೆಂಡ್ಸ್, ಈಗ ಹುರಿದಿಟ್ಕೊಂಡಂತ ಎಲ್ಲ ವಸ್ತುಗಳನ್ನ ಮಿಕ್ಸಿ ಜಾರ್ಗೆ ಹಾಕೊಂತಿದ್ದೀವಿ. ಆ್ಯಂಡ್ ಫ್ರೆಂಡ್ಸ್, ಅದ್ರ ಜೊತೆಗೆ ಒಂದು ಬೆಳ್ಳುಳ್ಳಿನ ಫುಲ್ ಬಿಡಿಸಿಟ್ಕೊಂಡಿರೋದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀವಿ. ಆ್ಯಂಡ್ ಈಗ ಇವನ್ನೆಲ್ಲವನ್ನು ಸೇರಿಸಿ ರುಬ್ಕೊಂತೀವಿ. ಈಗ ರುಬ್ಕೊಂಡಿರೋದನ್ನೆಲ್ಲ ಮೆಣಸಿನ ಪುಡಿ ಹಾಕಿದಂಥ ಡಬ್ಬಕ್ಕೆ ಹಾಕೊಂತಿದ್ದೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಒಗ್ಗರಣೆ ಮಾಡಬೇಕು ಅಂತ ಹೇಳಿ ಬೆಂಕಿ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀವಿ. ಆ ಪಾತ್ರೆಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕೊಂಡಿದ್ದೀವಿ. ಹೀಗೆ ಹಾಕೊಂಡಿರೋ ಕೊಬ್ಬರಿ ಎಣ್ಣೆಗೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿನ ಹಾಕೊಂಡಿದ್ದೀವಿ ಒಂದು 4 ಎಸಲು. ಹಾಗೆ ಫ್ರೆಂಡ್ಸ್, ಈಗ ಕರಿಬೇವಿನ ಸೊಪ್ಪನ್ನ ತಿಪ್ಪಳಿಸಿ ಹಾಗೆ ಅದನ್ನ ಮಧ್ಯಕ್ಕೆ ತುಂಡು ಮಾಡಿ ಅದಕ್ಕೆ ಹಾಕೊಳ್ತಾ ಇದ್ದೀವಿ. ಸ್ವಲ್ಪ ಸಾಸಿವೆನ ಹಾಕೊಂಡಿದ್ದೀವಿ. ಈಗ ಸ್ವಲ್ಪ ಇಂಗನ್ನ ಹಾಕೊಳ್ತಾ ಇದ್ದೀವಿ. ಆ್ಯಂಡ್ ಫ್ರೆಂಡ್ಸ್, ಈಗ ಇವೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಅಲ್ಲಾಡ್ಸ್ಕೊಳ್ತಾ ಇದ್ದೀವಿ. ಫ್ರೆಂಡ್ಸ್, ಈಗ ನಮ್ಮ ಒಗ್ಗರಣೆ ಪೂರ್ತಿಯಾಗಿ ತಯಾರಾಗಿದೆ. ಫ್ರೆಂಡ್ಸ್, ಈಗ ನೀವು ನೋಡ್ಬೋದು ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಉಪ್ಪಲ್ಲಿ ನೆನೆಸಿಟ್ಟಂತಹ ಮಾವಿನಕಾಯಿನ ತೆಗಿತಾ ಇದ್ದಾರೆ. ಆ್ಯಂಡ್ ಈಗ ಆಲ್ರೆಡಿ ಇದು ಮೂರನೇ ಸಲ ಹಾಕ್ತಿರೋದು ಉಪ್ಪಿನಕಾಯಿ, ಅಂದರೆ ನೋಡ್ಬೋದು ಖಾಲಿ ಆಗ್ತಾ ಬಂದಿದ್ದಾವೆ. ಫ್ರೆಂಡ್ಸ್, ಮುಂಚೆ ಉಪ್ಪಿನಕಾಯಿ ಹಾಕಿದಾಗ ಕೆಲವು ಕಾರಣಗಳಿಂದ ನಂಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಈಗ ವೀಡಿಯೋ ಮಾಡ್ತಿದ್ದೀನಿ. ಈಗ ನೋಡಿದ್ರೆ ಖಾಲಿ ಆಗ್ತಾನೆ ಬಂದಿದ್ದಾವೆ, ಸ್ವಲ್ಪ ಉಳ್ಕೊಂಡಿದೆ. ಆ್ಯಂಡ್ ಈ ಸಲ ಮತ್ತೆ ಅಂದರೆ ಈಗ ಮತ್ತೆ ನೆಕ್ಸ್ಟ್ ಒಂದು ಸಲ ಉಪ್ಪಿನಕಾಯಿ ಹಾಕಿದ್ರೆ ಎಲ್ಲವೂ ಖಾಲಿ ಆಗ್ತವೆ. ನೋಡ್ಬೋದು ಫ್ರೆಂಡ್ಸ್, ಈಗ ಬಕೆಟಿಂದ ಉಪ್ಪಿನಕಾಯಿಗೆ ಎಷ್ಟು ಈಗ ಖಾರ ಮಾಡ್ಕೊಂಡಿದಾರಲ್ಲ ಅಥವಾ ಏನು ಮಿಕ್ಸರ್ ಮಾಡ್ಕೊಂಡಿದ್ದಾರಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅಪ್ಪೆ ಮಿಡಿಗಳನ್ನ ತಕೊಂತಿದ್ದಾರೆ. ಆ್ಯಂಡ್ ನೋಡ್ಬೋದು, ಈಗ ತಟ್ಟೆಗೆ ಹಾಕೊಂತಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ತಿದ್ದೀರಲ್ಲ, ಈ ಉಪ್ಪಿನಕಾಯಿಗಳು ಅಪ್ಪೆ ಮಿಡಿ ಇಡೀ ಇಡೀ ಇದಾವಲ್ಲ, ಇವನ್ನ ಹಿಂಗೆ ಫುಲ್ ಫುಲ್ ಉಪ್ಪಿನಕಾಯಿಗೆ ಡೈರೆಕ್ಟಾಗಿ ಹಾಕ್ಬೋದು, ಇಲ್ಲಾಂದರೆ ಕಟ್ ಮಾಡ್ಬೇಕಾದ್ರೆ ಹಾಕೋಬೋದು. ಇವರು ಕಟ್ ಮಾಡಿ ಹಾಕೊಳ್ತಾರೆ. ಓಕೆ, ಈಗ ಎಷ್ಟು ಬೇಕೋ ಅಷ್ಟೊಂದು ತಕ್ಕೊಂತಿದ್ದಾರೆ. ಫ್ರೆಂಡ್ಸ್, ಈಗ ಒಗ್ಗರಣೆ ಮಾಡ್ಕೊಂಡಿರುವಂಥ ಪಾತ್ರೆಗೆ ಡೈರೆಕ್ಟಾಗಿ ಆ ಉಪ್ಪಿನಕಾಯಿ ಅಪ್ಪೆ ಮಿಡಿಗಳನ್ನ ಡೈರೆಕ್ಟಾಗಿ ಕಟ್ ಮಾಡಿ ಹಾಕೊಳ್ತಿದ್ದಾರೆ. ನೋಡ್ಬೋದು, ಒಂದು ಉಪ್ಪಿನಕಾಯಿಲಿ ಅಥವಾ ಒಂದು ಮಾವಿನಕಾಯಿಲಿ 4 ಭಾಗನ ಮಾಡ್ತಾಯಿದ್ದಾರೆ, ಅಂದರೆ 4 ಪೀಸ್ ಮಾಡ್ತಾಯಿದ್ದಾರೆ. ಫ್ರೆಂಡ್ಸ್, ಅಪ್ಪೆ ಮಿಡಿನ ಉಪ್ಪಿನಕಾಯಿ ಹಾಕಿ ತಿನ್ನಬೇಕು ಅಂತೇನಿಲ್ಲ, ಅಂದರೆ ಉಪ್ಪಿನಕಾಯಿ ಖಾರ ಹಾಕಿ ತಿನ್ನಬೇಕು ಅಂತಿಲ್ಲ. ಡೈರೆಕ್ಟಾಗಿ ಈ ರೀತಿ ಉಪ್ಪಲ್ಲಿ ನೆನೆಸಿಟ್ಟವು ಇರ್ತಾವಲ್ಲ, ಇವನ್ನ ಹಾಗೆ ಡೈರೆಕ್ಟಾಗಿ ತಿನ್ಬೋದು ಬೇಕಾದರೆ. ಆ್ಯಂಡ್ ನೋಡ್ಬೋದು, ಆ ಕಡೆ ಕಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದೇನೆಂದರೆ, ಇವು ಇದಾವಲ್ಲ ಅಪ್ಪೆ ಮಿಡಿಗಳು, ಇವನ್ನ ಡೈರೆಕ್ಟಾಗಿ ಅನ್ನದ ಜೊತೆ, ಅಂದರೆ ಮಜ್ಜಿಗೆ ಅನ್ನದ ಜೊತೆ ಹಾಗೆ ಇಲ್ಲ ಅಂದರೆ ಹಾಗೆ ಬೇಕಾದರೂ ತಿನ್ಬೋದು. ಫ್ರೆಂಡ್ಸ್, ಈಗ ನಾವು ಈಗಿನ ರುಬ್ಬಿ ರೆಡಿ ಮಾಡ್ಕೊಂಡಿರುವಂತಹ ಮಸಾಲೆ ಇದೆಲ್ಲ, ಅಂದರೆ ಉಪ್ಪಿನಕಾಯಿಗೆ ಖಾರ ಹಾಕಬೇಕು ಅಂತ ಮಾಡ್ಕೊಂಡಿರುವ ಮಸಾಲೆ ಇದೆಲ್ಲ, ಅದನ್ನ ಈಗಿನ ಕೊಚ್ಚಿಟ್ಕೊಂಡಿರುವಂತಹ ಅಪ್ಪೆ ಮಿಡಿ ಇದಾವಲ್ಲ ಅವಕ್ಕೆ ಹಾಕ್ತಾ ಇದ್ದೀವಿ. ಆ್ಯಂಡ್ ಈಗ ಇಲ್ಲಿ ನೀವು ನೋಡ್ತಿರ್ಬೋದು, ಆ ಡಬ್ಬದಲ್ಲಿರುವಂತಹ ಫುಲ್, ಅಂದರೆ ನಾವು ಇಷ್ಟೇ ಅಳತೆಗೋಸ್ಕರ ಮಾಡ್ಕೊಂಡಿದ್ದು ಅಷ್ಟು ನಾವು ಕೂಡ ಫುಲ್ ಇದಕ್ಕೆ ಹಾಕ್ಕೊಂಡು ಈಗ ಇದರಲ್ಲಿ ಮಿಕ್ಸ್ ಮಾಡ್ಕೊತೀವಿ. ಫ್ರೆಂಡ್ಸ್, ಉಪ್ಪಿನಕಾಯಿ ಸ್ವಲ್ಪ ನೀರು ನೀರಾಗಲಿ ಅಂತ ಹೇಳಿ ನಾವು ಏನು ಅಪ್ಪೆ ಮಿಡಿನ ಅಥವಾ ಮಾವಿನ ಮಿಡಿನ ನೆನೆಸಿಟ್ಕೊಂಡಿದ್ವಲ್ಲ, ಆ ಉಪ್ಪು ನೀರನ್ನ ಹಾಕ್ಕೊಳ್ತಾ ಇದ್ದೀವಿ, ನೋಡ್ಬೋದು. ಆ್ಯಂಡ್ ಇದನ್ನ ಹಾಕ್ಕೊಂಡು ಈಗ ಮತ್ತೆ ಚೆಂದ ಮಾಡಿ ಕಲ್ಸ್ಕೊಳ್ತೀವಿ. ಈಗ ಫ್ರೆಂಡ್ಸ್, ಚಂದ ಮಾಡಿ ಕಲ್ಸ್ಕೊಂಡಂಥ ಉಪ್ಪಿನಕಾಯಿನ ಮತ್ತೆ ಒಂದು ಡಬ್ಬಕ್ಕೆ, ಅಂದರೆ ಈಗ ನಾವು ಪುಡಿನೆಲ್ಲ ಹಾಕಿಟ್ಕೊಂಡಿದ್ವಲ್ಲ ಅದೇ ಡಬ್ಬಕ್ಕೆ ಹಾಕ್ಕೊಳ್ತಿದ್ದೀವಿ. ಯಾಕಂದರೆ ಇವತ್ತು ಒಂದಿನ ಇಡೀ ಈ ಡಬ್ಬದಲ್ಲಿ ಈ ಉಪ್ಪಿನಕಾಯಿಗಳು ಇರ್ತವೆ.
The next day.
Okay friends, ಇವತ್ತು ನಿನ್ನೆ ಹಾಕಿದಂಥ ಡಬ್ಬದಿಂದ ಇನ್ನೊಂದು ಡಬ್ಬಕ್ಕೆ ಉಪ್ಪಿನಕಾಯಿಗಳನ್ನ ಶಿಫ್ಟ್ ಮಾಡ್ತಿದ್ದೀವಿ. ಏನಂದರೆ ಈಗ ಇವತ್ತೊಂದಿನ, ಅಂದರೆ ನಿನ್ನೆಯಿಂದ ಆ ಡಬ್ಬದಲ್ಲಿ ಇದ್ವಲ್ಲ ಅವು ಹಾಗೆ ಖಾರನ, ಅಂದರೆ ಉಪ್ಪಿನಕಾಯಿಗೆ ನಾವು ಮಿಕ್ಸ್ ಮಾಡಿರೋಂಥ ಖಾರ ಆ ಮಿಡಿಗಳಿಗೆ ಚೆನ್ನಾಗಿ ಹೊಂದ್ಕೊಂಡ್ಲಿ ಅಥವಾ ಹಿಡ್ಕೊಂಡ್ಲಿ ಅನ್ನೋ ಕಾರಣಕ್ಕೆ ಒಂದಿನ ಇಡೀ ಹಾಗೆ ಇಟ್ಟಿದ್ವಿ. ಆ್ಯಂಡ್ ಅದು ಸ್ವಲ್ಪ ಯಾಕೋ ಜಾಗ ಕಮ್ಮಿ ಆಯಿತು ಅನ್ನೋ ಕಾರಣಕ್ಕೆ ಇದನ್ನ ಇನ್ನೊಂದು ಡಬ್ಬಕ್ಕೆ ಹಾಕ್ತಾ ಇದ್ದೀವಿ. ಫ್ರೆಂಡ್ಸ್, ಈಗ ಮತ್ತೆ ಉಪ್ಪಿನಕಾಯಿ ಮಿಡಿಗಳನ್ನ ಚೆನ್ನಾಗಿ ಕಲಿಸ್ತಾ ಇದ್ದೀವಿ. ಆ್ಯಂಡ್ ಈ ಡಬ್ಬದಲ್ಲಿ ಇವತ್ತು ಮತ್ತು ನಾಳೆ 1-2 ದಿನ ಇವು ಹೀಗೆ ಇರ್ತವೆ. ಆ್ಯಂಡ್ ಇದನ್ನ ಯಾವುದೇ ರೀತಿ ಮುಟ್ಟೋಕ್ಕೋಗಲ್ಲ. ಆ್ಯಂಡ್ ಇದಿದಾವಲ್ಲ, ಇವು ಚೆನ್ನಾಗಿ ಖಾರಕ್ಕೆ ಹೊಂದ್ಕೊಂಡು ಒಳ್ಳೆ ಉಪ್ಪಿನಕಾಯಿಯಾಗಿ ರೆಡಿ ಆಗ್ತವೆ. ನಾಡ್ದಿಂದ ಬೇಕಾದರೆ ನಾವು ತಿನ್ಬೋದು. ಓಕೆನಾ? ಈಗ ಚೆಂದ ಮಾಡಿ ಮಿಕ್ಸ್ ಮಾಡಿ ಇವನ್ನ ಮುಚ್ಚಳ ಹಾಕಿ ಮುಚ್ಚಿ ಒಂದು ಕಡೆ ತೆಗೆದಿಡ್ತೀವಿ. ಓಕೆ ಫ್ರೆಂಡ್ಸ್, ಈಗ ಉಪ್ಪಿನಕಾಯಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಆ್ಯಂಡ್ ನೋಡ್ತಿರ್ಬೋದು, ಈಗ ಡಬ್ಬದಲ್ಲಿದೆ. ಡಬ್ಬದ ಮುಚ್ಚಳ ತೆಗೆದ್ರೆ ನೋಡ್ಬೋದು ಉಪ್ಪಿನಕಾಯಿ ಫುಲ್ ರೆಡಿಯಾಗಿದೆ. ಆ್ಯಂಡ್ ಈ ಉಪ್ಪಿನಕಾಯಿನ ತೆಗೆದು ಆ್ಯಂಡ್ ಒಂದು ಭರಣಿಗೆ ತುಂಬ್ಕೊಳ್ತಿದ್ದೀವಿ. ಆ್ಯಂಡ್ ಇದು ಗಾಜಿನ ಭರಣಿ ಅಥವಾ ಉಪ್ಪಿನಕಾಯಿ ಬೌಲ್ ಆಗಿದೆ. ಆ್ಯಂಡ್ ಇದರಲ್ಲಿ ಹಾಕ್ಕೊಂಡು ಆ್ಯಂಡ್ ಈ ಡಬ್ಬದಲ್ಲೇ ಡೈರೆಕ್ಟಾಗಿ ತಗೊಂಡೋಗಿ ಡೈನಿಂಗ್ ಟೇಬಲ್ ಮೇಲೆ ಅಥವಾ ಊಟ ಮಾಡೋ ಜಾಗದಲ್ಲಿ ಇಟ್ಕೊಂಡು ಹಾಗೆ ಡಬ್ಬದಿಂದ ಹಾಕೋ ತಿನ್ನೋಕ್ಕಾಗಲ್ಲ. ಹಾಗಾಗಿ ಆ ಗಾಜಿನ ಪಾತ್ರೆಗೆ ಹಾಕ್ಕೊಂಡು ಅದರಿಂದ ನಾವು ಊಟ ಮಾಡುವಾಗ ಬಡಿಸ್ಕೊಂಡು ತಿನ್ಬೋದು. ಓಕೆ, ಈಗ ನಮ್ಮ ಉಪ್ಪಿನಕಾಯಿ ಫುಲ್ ರೆಡಿ ಆಗಿಬಿಟ್ಟಿದೆ, ನೋಡಬಹುದು.
ಇದು ನಮ್ಮ ಉಪ್ಪಿನಕಾಯಿ ಆಗಿದೆ. ಇಲ್ಲಿ ನೋಡ್ತಿದ್ರಲ್ಲ, ಗಾಜಿನ ಪಾತ್ರೆಯಲ್ಲೂ ಇದೆ ಆ್ಯಂಡ್ ಈ ದೊಡ್ಡ ಡಬ್ಬದಲ್ಲೂ ಇದೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಲೆನಾಡಿನ ಹಾಗೂ ಕರಾವಳಿ ಪ್ರದೇಶದ ತುಂಬ ಪ್ರಸಿದ್ಧಿ ಹೊಂದಿರುವಂತಹ ಅಪ್ಪೆ ಮಿಡಿ ಉಪ್ಪಿನಕಾಯಿ ಹಾಕೋದು ಯಾವ ರೀತಿ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟೆ. ಆ್ಯಂಡ್ ಈಗ ಫುಲ್ ಕತ್ಲೆ ಆಗಿಬಿಟ್ಟಿದೆ. ಆ್ಯಂಡ್ ಎಡಿಟ್ ಮಾಡೋಕ್ಕಂತ ಕೂತೆ, ಸಕ್ಕ ಟೈಮ್ ತಗೊಂತು. ಆ್ಯಂಡ್ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡುವಾಗ, ಅಂದರೆ ಅವತ್ತು ವಿಡಿಯೋ ಸ್ಟಾರ್ಟ್ ಮಾಡುವಾಗ ಅಂದ್ಕೊಂಡಿದ್ದೆ ಇದೊಂದು 2 ತಿಂಗಳಲ್ಲಿ ಆಗುವಂತಹ ವಿಡಿಯೋ ಅಂದ್ಕೊಂಡಿದ್ದೆ. ಬಟ್ ಇದೇನಾಯಿತು, ಈ ವಿಡಿಯೋ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಆ್ಯಂಡ್ ಇದು ಬರ್ತಾ ಬರ್ತಾ ಬರ್ತಾ, ಅಂದರೆ ನಾವು ಫೆಬ್ರವರಿ ಟೈಮಲ್ಲಿ ನಾನು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ದು. ಆ್ಯಂಡ್ ಹೋದ ವರ್ಷ 2023ನೇ ಇಸ್ವಿಯ ಫೆಬ್ರವರಿಯಲ್ಲಿ ಶುರು ಮಾಡಿದ್ದು. ಈಗ ಜನವರಿ 2024 ಬಂದಿದೆ. ಆ್ಯಂಡ್ ಹೆಚ್ಚು ಕಮ್ಮಿ ಇನ್ನೊಂದು ತಿಂಗಳಾಗಿದ್ರೆ ಒಂದು ವರ್ಷ ಕಂಪ್ಲೀಟ್ ಆಗೋದು ಈ ವಿಡಿಯೋ ಕಂಪ್ಲೀಟ್ ಆಗೋಕ್ಕೆ. ಅಷ್ಟು ಟೈಮ್ ತಗೊಂಡಿದೆ ಈ ವಿಡಿಯೋ. ಓಕೆ, ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಲೆನಾಡಿನ ಅಪ್ಪೆ ಮಿಡಿ ಉಪ್ಪಿನಕಾಯಿನ ನಾವು ಮಲೆನಾಡಿನ ಶೈಲಿಲಿ ಮಾಡೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಈ ಉಪ್ಪಿನಕಾಯಿಗಳಿರ್ತಾವಲ್ಲ, ಆ್ಯಂಡ್ ಇದು ಹೆಚ್ಚು ಕಮ್ಮಿ ಮಲೆನಾಡಿಗರು ಹೇಗೆ ಮಾಡ್ತಾರೆ ಅಂದರೆ, ಒಂದು ಸಲ ಅಪ್ಪೆ ಮಿಡಿನ ಒಂದು ಪಾತ್ರೆಯಲ್ಲಿ ದೊಡ್ಡದಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ರು ಅಂದರೆ, ಮಿಡಿನ ಹಾಕಿ ಉಪ್ಪಿಗೆ ಹಾಕಿ, ಅದು ಅವರಿಗೆ ಯಾವಾಗ ಉಪ್ಪಿನಕಾಯಿ ಖಾಲಿ ಆಗುತ್ತೋ ಆವಾಗ ಮತ್ತೆ ಖಾರ ಹಾಕ್ಕೊಂತಾರೆ. ಹಾಗೆ ಆ ಉಪ್ಪಿನಕಾಯಿ ಖಾಲಿ ಆಗೋಕ್ಕೂ ಮತ್ತೆ ಖಾರ ಹಾಕ್ಕೊಂತಾರೆ. ಹಾಗೆ ಒಂದು ಫುಲ್ಲು ಒಂದು ವರ್ಷ ಫುಲ್ ಹಾಗೆ ಹೋಗ್ತಾ ಇರುತ್ತೆ. ಆಮೇಲೆ ಮತ್ತೆ ಮಾವಿನಕಾಯಿ ಸೀಸನ್ ಬರೋಕ್ಕೂ ಮತ್ತೆ ಮಾವಿನಕಾಯಿ ಕುಯ್ತಾರೆ, ಮತ್ತೆ ಉಪ್ಪಿನಕಾಯಿಗೆ ರೆಡಿ ಮಾಡ್ಕೊತಾರೆ. ಹಾಗೆ ನಡೀತಾ ಹೋಗುತ್ತೆ. ಆ್ಯಂಡ್ ಹೆಚ್ಚಿನ ಮಲೆನಾಡಿನ ಮನೆಗಳಲ್ಲಿ ಉಪ್ಪಿನಕಾಯಿ ಅಂತ ಅಂಗಡಿಯಿಂದ ತರೋದೇ ಇಲ್ಲ, ಆ್ಯಂಡ್ ಮನೇಲೇ ಎಲ್ಲ ರೆಡಿ ಮಾಡ್ಕೊತಾರೆ. ಓಕೆ, ಇದರಲ್ಲಿ ಇನ್ನೂ ಬೇರೆ ಥರ ಕೊಚ್ಚು ಉಪ್ಪಿನಕಾಯಿ ಆ ಥರ ಎಲ್ಲ ಬರ್ತವೆ. ಬಟ್ ನಾನು ನಿಮ್ಗೆ ಇವತ್ತು ಅಪ್ಪೆ ಮಿಡಿ ಉಪ್ಪಿನಕಾಯಿ ಮಾಡೋದು ಯಾವ ರೀತಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟೆ. ಈ ಉಪ್ಪಿನಕಾಯಿ ಇದೆಲ್ಲ ಇದು ನೀವು ಅನ್ನದ ಜೊತೆನಾದ್ರು ತಿನ್ಬೋದು, ಹಾಗೆ ಬೇಕಾದರೂ ತಿನ್ಬೋದು. ಒಟ್ಟಿನಲ್ಲಿ ಬೇರೆ ಉಪ್ಪಿನಕಾಯಿಗಳ ಥರನೇ ಈ ಉಪ್ಪಿನಕಾಯಿನೂ ಇರುತ್ತೆ. ಆ್ಯಂಡ್ ಇದು ಮನೇಲಿ ನಮ್ಮ ಕಣ್ಮುಂದೆ ನಾವು ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಯಾವುದೇ ರೀತಿ ಕೆಮಿಕಲ್ ಹಾಕಲ್ಲ ಅನ್ನೋ ಒಂದು ಧೈರ್ಯ ಇರುತ್ತೆ. ಓಕೆ, ಹಾಗಾಗಿ ಆರೋಗ್ಯಕ್ಕೆ ಯಾವುದೇ ರೀತಿ ಹಾನಿ ಆಗಲ್ಲ ಅಂತ ಒಂದು ಧೈರ್ಯದ ಮೇಲೆ ಎಷ್ಟು ಬೇಕಾದ್ರೂ ಅಷ್ಟು ತಿನ್ಬೋದು. ಆದರೆ ಜಾಸ್ತಿ ತಿಂದರೆ ಹೊಟ್ಟೆ ಉರಿ ಬರುತ್ತೆ, ಹೊಟ್ಟೆ ಉರಿ ಅಂದರೆ ಗ್ಯಾಸ್ಟ್ರಿಕ್ ಆ ಥರ ಎಲ್ಲ ಬರುತ್ತೆ. ಯಾವುದಾದ್ರೂ ಅತಿ ಆದರೆ ಅಮೃತನೂ ವಿಷ ಅನ್ನೋ ರೀತಿ ಅತಿ ಆಗಕ್ಕೆ ಹೋಗಬಾರ್ದು. ಇವತ್ತಿನ ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ಆ್ಯಂಡ್ ನೀವು ಈ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye friends.